ಹಾಯ್, ಎಲ್ಲ ಹೇಗಿದ್ದೀರಾ? ನಾನು ನಾಲ್ಕು ನಾಲ್ಕು ಹತ್ತು ಸಂಜೆ ಈಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಲ್ದ ಹತ್ರದಿಂದ ಕಡ್ಡಿ ಕುಯ್ಕೊ ಹೋಯ್ತಾ ಇದ್ದೀವಿ. ನಾನು ಎತ್ತಿನ ಗಾಡೀಲಿ ಹೋಯ್ತಾ ಇದ್ದೀನಿ. ನಮ್ಮ ಮನೆಯವರು ಮುಂದೆ ಹೊಂಟೋದ್ರು, ನಾನು ಎತ್ತಿನ ಗಾಡೀಲಿ ಹೋಯ್ತಾ ಇದ್ದೀನಿ ನೋಡಿ. ಯಾರೆಲ್ಲ ಹೊಸ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ ನಂಗೆ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ನಾವು ಕಡ್ಡಿ ಕುಯ್ದಿದ್ದು ವೀಡಿಯೋ ಮಾಡಿದ್ನಲ್ಲ, ಇಷ್ಟೇ ಲಾಸ್ಟು. ನಾವು ಕುಯ್ದಿದ್ದಷ್ಟೇ ಬಿಟ್ಬಿಟ್ರು ಅವರು, ಕುಯ್ಲೇ ಇಲ್ಲ. ಇಲ್ಲಿಂದ ಸುಮಾರು ಅಂದರೂ ಒಂದು ಅರ್ಧ ಕಿಲೋಮೀಟ್ರ್ ಐತೆ ನಮ್ಮೂರು, ನಮ್ಮ ಮನೆ. ಹೋಯ್ತಾ ಇದ್ದೀನಿ. ಮಳೆ ಬೇರೆ ಬರ್ತಾ ಐತೆ, ಸ್ವಾನೆ ಸ್ವಾನೆ ಬತ್ತೈತೆ, ಜಿಡಿ. ಕಡ್ಡಿ ಕುಯ್ಕೊಂಡಿದ್ದೀವಿ ನೋಡಿ, ಕಾಣಿಸ್ತೈತಾ? ಕಡ್ಡಿ ಕುಯ್ಕೊಂಡು ಹೋಯ್ತಾ ಇದ್ದೀನಿ. ನನ್ನ ಮಗಳು ನನ್ನ ಮಗ ಹೊಡ್ಕೊಂಬತ್ತಾಯಿದ್ರು ಗಾಡಿ ಡೈಲಿ ಸ್ಕೂಲಿಂದ ಬಂದು. ಇವತ್ತು ಮಳೆ ಬರ್ತೈತಲ್ಲ ಅಂದ್ಬಿಟ್ಟು ಬೇಗ ಬಂದು ಕುಯ್ಕೊಂಡು ಹೋಯ್ತಾ ಇದ್ವಿ. ಇವೇನು ಗಾಡಿ ಮೇಲೆ ಕುತ್ಕೊಂಡ್ರೆ ಏನು ಬೇಕಾಗಿಲ್ಲ, ಬೈಕಲ್ಲಿ ಹೋಗ್ಬೋದಾಗಿತ್ತು. ಮನೆ ತಗ ಸ್ಟ್ರೈಟು ಮನೆ ತಗ ಬರ್ತೇವೆ. ಹೊಲದ ಹತ್ರ ಊಡ್ಬಿಟ್ರೆ ನಮ್ಮವು ಮನೆ ಹತ್ರ ಸ್ಟ್ರೈಟಾಗಿ ಬರ್ತಿದ್ದವು. ಆದರೆ ಇವಾಗ ಮಳೆ ಬತ್ತೈತಲ್ಲ, ಕಡ್ಡಿ ನೆಂತೋಯ್ತವೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಫಾಸ್ಟಾಗಿ ಹೋಗೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ನಾನು ಎತ್ತಿನ ಗಾಡಿ ಮೇಲೆ ಬರ್ತಾಯಿದ್ದೀನಿ. ಚ ಇದು ಬಿಸಿಲೂ ಬರಲ್ಲ, ಜೋರಾಗಿ ಮಳೆನೂ ಉಯ್ಯಲ್ಲ. ಬಿಸಿಲು ಬರಲ್ಲ, ಮಳೆನೂ ಬರಲ್ಲ, ಜೋರಾಗಿ ಉಯ್ಯೋದು ಇಲ್ಲ. ಸುಮ್ಮನೆ ಜಿಡಿ ಹಿಡ್ಕೊಂತದೆ. ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಬರಲ್ಲ. ಆಷಾಢ ಯಾವಾಗ ಮುಗೀತದೋ ಅನ್ಸ್ಬಿಟ್ಟಿದೆ. ಈ ಟೈಮಲ್ಲಿ ಮಳೆ ಬರ್ತದೆ, ಆದರೆ ಈ ಥರ ಜಿಡಿ ಮಳೇಲಿ ರೋಸಲ್ಲ, ಜೋರಾಗಿ ಮಳೆ ಬರ್ತದೆ. ಈಗೆಲ್ಲ ಹೊಲ ಚೆಲ್ಲೋ ಟೈಮಲ್ವಾ, ಜೋರು ಮಳೆ ಬರಬೇಕು. ಆದರೆ ಇದು ಜಿಡಿ ಹಿಡ್ಕೊಂಡಂಗೆ ಹಿಡ್ಕೊತದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ನಮ್ಮ ದನಗಳಿಗೆ ಫ್ರೀ, ಅವಕ್ಕೂ ರಜಾ. ಯಾರ್ದು ಸರಿ ಹೊಡಿಯೋಕ್ಕೂ ಹೋಗಿಲ್ಲ, ಗೆರೆ ಹೊಡಿಯೋಕ್ಕೂ ಹೋಗಿಲ್ಲ. ನೋಡಿ, ನಮ್ಮೂರ ದೊಡ್ಡ ಚಾನಲ್ ತೋರಿಸ್ತೀನಿ. ಇಲ್ಲಿ ನಮ್ಮೂರು ದೊಡ್ಡ ಚಾನಲ್ ಇದು ಕಾಣಿಸ್ತೈತಾ?
ನೋಡಿ, ನೀರು ಬಿಟ್ಟವ್ರೆ ಚಾನಲಲ್ಲಿ, ನೀರು ಹೋಯ್ತಾವೆ. ಈ ನೀರು ಹೇಮಾವತಿಗೆ ಹೋಯ್ತವೆ. ಮಳೆ ಬತ್ತೈತೆ, ಒಂದು ಐದು ನಿಮಿಷ ವಿಡಿಯೋ ಮೇಕ್ ಮಾಡ್ತೀನಿ. ಇದು ನಮ್ಮೂರು. ಅವು ಬಂದೆ, ನಮ್ಮ ಮನೆಯವರು ದನ ಬಿಟ್ಕೊಂಡ್ರು, ಕಟಾಕ್ತಾವ್ರೆ. ಜಿಡಿ ಬದಾಯಿತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟು ಕಡ್ಡಿ ಕುಯ್ಕೊಂಡು ನಾನು ಬಂದೆ. ಕಡ್ಡಿ ಕುಯ್ ಕೊಟ್ಟರು, ನಾನು ನಮ್ಮ ಮನೆಯವರಿಬ್ಬರು ಕುಯ್ದು ಹಾಕೊಂಡ್ ಬಂದು. ಹೊಸ್ದಾಗಿ ಹಗ್ಗ ತಂದವ್ರೆ ಸಂತೆಯಿಂದ, ಹಾಕ್ತಾವ್ರೆ. ಕಳಗಟ್ಟಮ್ಮನ ಜಾತ್ರೆ, ಕಳಗಟ್ಟಮ್ಮನ ಸಂತೆ. ಹಸ್ಗಳು ಕೂಗ್ತಾವೆ. ಸಗಣಿ ಎತ್ತಾಕ್ಲಿಲ್ವಾ ಭೂಮಾ? ಒಣಲ್ ತಿಂತಾ ಇದೆಯಪ್ಪ. ಹಸ್ಗಳು ಕೂಗ್ತಾವೆ. ಸಗಣಿ ಹಾಕ್ಬಿಟ್ಟಿದೆ, ಅದಕ್ಕೆ ಕೂಗ್ತಾ ಇದೆ. ಯಾಕ ನಮ್ಮ ಭೂಮನು ಕೂಗ್ತಾವನೆ. ಅವನಿಗಿವತ್ತು ಹಸಿ ಹುಲ್ಲು ಹಾಕಿಲ್ಲ, ಒಣಹುಲ್ಲು ಹಾಕಿದ್ದೀವಿ. ಒಣಹುಲ್ಲು ಕ ತಿನ್ನೋದು ಕ ಕಲೀಲಿ ಅಂತ ಅವ್ನು ತಿಂದೇ ಇಲ್ಲ ಒಣಹುಲ್ಲ. ಈಗ ಸಗಣಿ ಎತ್ತಾಕ್ತೀನಿ, ಒಂದು ಫೈವ್ ಮಿನಿಟ್ ಹಾಕ್ತಿ. ಇವಾಗ ಆಲೆ ಹೊಸ ಹಗ್ಗ ಹಾಕ್ಬಿಟ್ರಾ? ಸ್ಕೂಲಿಂದ ಯಾವಾಗ ಬಂದೆ? ಸ್ಕೂಲಿಂದ ಹೊಸ ಹಗ್ಗ ಪಳ ಪಳ ಅಂತ ಐತೆ ಇವತ್ತು.
ಕರೆಯೋ ಸಮಯ ಆಯಿತು, ಹಾಲು ಕರಿತಾ ಇದ್ದೀವಿ. ಐದು ಗಂಟೆಗೆ ಅರೆ ಹಾಲು ಕರಿತೀವಿ ನಾವು. ನಾವು ಯಾವುದೇ ಥರ ಮಿಷಿನ್ ಗಿಷಿನ್ ಬಳಸಲ್ಲ, ಕೈಲೇ ಕರಿಯೋದು ನಾವು. ಒಂದು ಕೈಲಿ ಕರಿತಾ ಇದ್ದೀನಿ, ಒಂದು ಕೈಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ಕೈಲಿ ಕರಿತಾ ಇದ್ದೀನಿ. ಎಷ್ಟು ಗಂಟೆಗೆ ಡೈರಿ ಲಾಸ್ಟು?
ಏಳು
ಏಳು ಗಂಟೆಗೆ ಡೈರಿ ಲಾಸ್ಟು. ನಾವು ಸ್ವಲ್ಪ ಬೇಗ ಕರಿತೀವಿ, ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಬೇಗ ಕರೆದು ಅಲ್ಲಿ ಕ್ಯೂನಲ್ಲಿ ನಿಂತ್ಕೋಬೇಕಾಯ್ತದಲ್ಲ ಅಂದ್ಬಿಟ್ಟು ಬೇಗ ಕರ್ಕೊಂಡು ಹೋಗ್ತೀವಿ.
ಬೆಳಗ್ಗೆ ನಾಲ್ಕೂವರೆಗೆ ಎದ್ದೇಳ್ತೀವಿ.
ಬೆಳಗ್ಗೆ ನಾಲ್ಕೂವರೆಗೆ ಎದ್ದೊಳ್ತಾರೆ, ನಾಲ್ಕು ನಾಲ್ಕೂವರೆಗೆ ಎದ್ದೊಳ್ತೀವಿ. ಆರು ಗಂಟೆ ಅಷ್ಟೊತ್ತಿಗೆಲ್ಲ ಹಾಲು ಕರೆದು ತಗೊಂಡು ಹೋಗ್ತಾ ಇದ್ದೆ. ಇಷ್ಟೊತ್ತಲ್ಲೂ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಹಾಲು ಕರೆದು ತಗೊಂಡು ಹೋಗ್ತಾ ಇರ್ಬೇಕು. ನಾವು ಮಿಷಿನ್ ಗಿಷಿನ್ ಹಾಕಲ್ಲ, ಮಿಷಿನೆಲ್ಲ ವೇಸ್ಟು, ಸುಮ್ಮನೆ ಕೈಲೇ ಕರಿಯೋದು ಬೆಸ್ಟು.
ಹ್ಞೂ.
ನಾವು ಅಷ್ಟು ಹಸ್ಕೊಳ್ಳೋದು ಎಲ್ಲ ನಾವು ಕೈಲೇ ಕರಿಯೋದು. ಹಾಲೆಲ್ಲ ಕರೆದಾಯ್ತು. ಇವಾಗ ನೋಡಿ ಭೂಮ, ನಮ್ಮ ಭೂಮ ಗೊಂತೊಳಗತ್ತು ನಿಂತವನು. ಹಾಲೆಲ್ಲ ಕರೆದಾಯ್ತು, ಹಸು ಎಲ್ಲ ಆಚೆ ಕಡೆ ಕಟ್ಟಾಯಿತು. ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ಅಡುಗೆ ಮಾಡೋಕೆ ಹೋಗ್ಬೇಕೀಗ. ನೋಡಿ ಟೈಮು ಆರು ಹತ್ತು, ಆರು ಗಂಟೆಗೆ ಕರೆದಾಗಿತ್ತು. ದನಿ ಮನೆ ಕೆಲಸ ಎಲ್ಲ ಮುಗೀತು. ಈಗ ಸಾಯಂ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಗಂಟ ದನಿ ಮನೆ ಕಡೆಗೆ ತಲೆ ಹಾಕಲ್ಲ. ಅಷ್ಟೊತ್ತಿಗೆ ಅಡುಗೆ ಮಾಡಿ ಊಟ ಮಾಡಿ ಆಮ್ಯಾಕು ಕಟ್ಟಾಕಬೇಕು. ಇವತ್ತು ಮೊಳಕೆ ಕಟ್ಟಿದ್ದು ಹುಳ್ಳಿಕಾಳು ಉಪ್ಸಾರು ಮಾಡೋಣ ಅಂತ. ಮಾಮೂಲಿ ಉಪ್ಸಾರು ಮಾಡ್ತೀವಲ್ಲ, ಬೇಳೆಕಾಳು ಹಾಕಿ ಆ ಥರ ಇವತ್ತು ಇದನ್ನು ಹಾಕಿ ಉಪ್ಸಾರು ಮಾಡಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಬಂದೈತಲ್ವ ಹುಳ್ಳಿಕಾಳು ಮೊಳಕೆ. ಈಗ ಇದನ್ನು ಹಾಕ್ಬಿಟ್ಟು ಉಪ್ಸಾರು ಮಾಡಿ ಹಂಗೆ ಹಸಿ ಕಾಳನ್ನೇ ಫ್ರೈ ಮಾಡ್ತೀನಿ. ಸ್ವಲ್ಪ ಬೇಯಿಸಿ ಅದರದ್ದು ರಸ ಖಾರ ಸಪ್ರೇಟ್ ಮಾಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.